ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಪ್ರಧಾನಿ ಮೋದಿಗೆ ಮಾರಿಷಸ್ ಶ್ರೇಷ್ಠ ಗೌರವ. ಈ ಗೌರವ ಪಡೆದ ಮೊದಲ ಭಾರತೀಯ ಮೋದಿಗೆ ಇದು 21ನೇ ಅಂತಾರಾಷ್ಟ್ರೀಯ ಪ್ರಶಸ್ತಿ. ಸಂಚಾರಿ ಆರೋಗ್ಯ ಘಟಕ ಲೋಕಾರ್ಪಣೆಗೊಳಿಸಿದ ಸಿಎಂ, ಕಾರ್ಮಿಕರ ಮಕ್ಕಳಿಗೆ ಊಟ. ಗ್ಯಾರಂಟಿ ಸಮಿತಿ ಕಲಹಕ್ಕೆ ಕಲಾಪ ಆಹುತಿ, ಕಾಂಗ್ರೆಸ್ ಕಾರ್ಯಕರ್ತರ ನೇಮಕಕ್ಕೆ ವಿರೋಧ, ಡಿಸಿಎಂ ಸಮರ್ಥನೆ. ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಪ್ರಶ್ನಿಸಿದ ಅರ್ಜಿ ವಿಚಾರಣೆ ಪೂರ್ಣ, ಆದೇಶ ಕಾಯ್ದಿರಿಸಿದ ಹೈಕೋರ್ಟ್, ಸುಗ್ರೀವಾಜ್ಞೆ ಕುರಿತು ಪರಾಮರ್ಶೆ ಅಗತ್ಯ. ಆಲ್ ಇಂಗ್ಲೆಂಡ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಲಕ್ಷ್ಯ ಶುಭಾರಂಭ, ಪ್ರಣಯ್ ಔಟ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬೆಂಗಳೂರು ವಿಭಾಗ ರೈಲ್ವೆಗೆ ಕವಚ ರಕ್ಷಣೆ, ಅಪಘಾತ ತಪ್ಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲಿರುವ ಸುರಕ್ಷಾ ತಂತ್ರಜ್ಞಾನ ಎರಡು ಹಂತದಲ್ಲಿ 1144 ಕಿಲೋಮೀಟರ್ನಲ್ಲಿ ಅಳವಡಿಕೆ. ವನ್ಯಜೀವಿಗಳಿಗೆ ಹಸಿರು ಆರೈಕೆ, ಬಿಸಿಲಿನ ತಾಪ ತಡೆಯಲು ಅರಣ್ಯ ಇಲಾಖೆ ಸಜ್ಜು. ಉಷ್ಣಾಂಶ ಏರಿಕೆ, ಧೂಳಿನ ಕಣ ಹೆಚ್ಚಳ, ನಗರದ ವಿವಿಧೆಡೆ ವಾಯುಗುಣಮಟ್ಟ ಕುಸಿತ, ಮಾರ್ಚ್ ತಿಂಗಳಲ್ಲಿ ಏರಿಕೆ ಕಂಡ ತಾಪಮಾನ. ಜಲ ಸಂರಕ್ಷಣೆಗೆ ಏರೇಟರ್ ಸೂತ್ರ, ನಿತ್ಯ 1.7 ಕೋಟಿ ಲೀಟರ್ ಉಳಿತಾಯ, ಅಳವಡಿಕೆಗೆ ಹೊರೆ ಇಲ್ಲವೆಂದ ಮಂಡಳಿ. ರಾಷ್ಟ್ರೀಯ ಅಥ್ಲೆಟಿಕ್ಸ್ ಡಿಸ್ಕಸ್ನಲ್ಲಿ ರಾಜ್ಯದ ತೇಜಸ್ವಿನಿಗೆ ಕಂಚು.